ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಸಿದ್ದು ಬೇಜಾರು ಮಾಡಿಕೊಂಡು ಒಂಥರ ಯೋಚನೆ ಮಾಡಿಕೊಂಡು ಒಂದು ಕಡೆ ನಿಂತಿರ್ತಾನೆ. ಅಲ್ಲಿಗೆ ದಶರಥನು ಸಹ ಒಂಥರ ಬೇಜಾರು ಮಾಡಿಕೊಂಡು ಬಂದುಬಿಟ್ಟು, ಸಿದ್ದು ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು ಕಣಪ್ಪ ಅಂತ ಹೇಳ್ತಾ ಇರ್ತಾನೆ. ಅವಾಗ ಏನು ಹೇಳಿ ಮಾವ, ನೀವು ನಮ್ಮ ಅಪ್ಪ ಸ್ಥಾನದಲ್ಲಿದ್ದೀರಾ, ನನ್ನ ಹತ್ರ ಮಾತಾಡೋಕ್ಕೆ ಸಂಕೋಚ ಯಾಕೆ ನಿಮಗೆ ಅಂತ ಅನ್ಬೇಕಾದ್ರೆ ದಶರಥ, ಹೌದಲ್ವಾ, ನಾನು ಯಾಕೆ ಸಂಕೋಚ ಮಾಡ್ಕೋಬೇಕು ಅಳಮಯ್ಯ ಅಂತ ಅಂದ್ಬಿಟ್ಟು ನಾನೇನೋ ಒಂದು ಹೇಳ್ಬೇಕು ಅಂದಾಗ ಸರಿ ಅದೇನು ಅಂತ ಹೇಳಿ ಅಂತ ಹೇಳ್ತಾ ಇರ್ತಾನೆ. ನೋಡು, ಇಷ್ಟು ದಿನ ಕಂಪನಿನ ನೀನು ಚೆನ್ನಾಗೇ ನೋಡ್ಕೊಂಡಿದ್ದೀಯ ಆಯಿತಾ, ಆದರೆ ನನಗೆ ತುಂಬ ಹೆಮ್ಮೆ ಇದೆ, ಆದರೆ ನಿನಗೆ ತುಂಬ ಪ್ರೆಷರ್ ಕೊಟ್ಟೆ ಅಂತ ನಾನು ಅನ್ನಿಸ್ತಿದ್ದೆ, ಅದಕ್ಕೆ ನಿನಗೆ ಸ್ವಲ್ಪ ಸ್ಟ್ರೆಸ್ನ ಕಡಿಮೆ ಮಾಡೋಕ್ಕೋಸ್ಕರ ಈ ಥರ ಡಿಸಿಷನ್ನ ತೊಗೊಂಡಿದ್ದೀನಿ ಅಂತ ಅಂದಾಗ, ಅದೇನು ಹೇಳಿ ಮಾವ ಪರವಾಗಿಲ್ಲ, ನಾನೆಲ್ಲನೂ ಅಕ್ಸೆಪ್ಟ್ ಮಾಡ್ಕೋತೀನಿ ಅಂತ ಅಂದಾಗ, ನೋಡು ನಿನಗೆ ಅಕೌಂಟೆಂಟ್ ಕೆಲಸನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಸಿ ಇ ಒ ಪೋಸ್ಟನ್ನು ನಾನು ಜ್ಯೋತಿಕಾಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅವಳಿಗೂ ಸಹ ಕೊಟ್ಟರೆ ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ಬರುತ್ತಲ್ವ, ಕಂಪನಿ ಬಗ್ಗೆ ಇನ್ನೂ ಹೆಚ್ಚಾಗಿ ಅವಳು ಕಲ್ತ್ಕೋಬೇಕಲ್ವ, ಅದಕ್ಕೋಸ್ಕರ ಕೊಟ್ಟಿದ್ದೀನಿ ಅಂತ ಅಂದಾಗ ಸ್ವಲ್ಪ ಟೆನ್ಷನ್ ಆಗಿ ಹಾಗೆ ಸಿದ್ದು ಬೇಜಾರು ಮಾಡ್ಕೋತಾ ಇರ್ತಾನೆ. ಆದರೆ ಈ ಕಡೆ ದಶರಥ ತುಂಬ ಟೆನ್ಷನ್ ಮಾಡ್ಕೋತಾ ಇರ್ತಾನೆ, ಎಲ್ಲಿ ಸಿದ್ದು ಬೇಜಾರು ಮಾಡ್ಕೋತಾನೆ ಅಂತ ಅಂತ ಹೇಳ್ತಾ ಇರಬೇಕಾದ್ರೆ ಮತ್ತೆ ದಶರಥ ಹೇಳ್ತಾನೆ, ನನಗೆ ನೀನು ಬೇರೆ ಅಲ್ಲ, ಜ್ಯೋತಿಕಾ ಬೇರೆ ಅಲ್ಲ ಆಯಿತಾ, ತಪ್ಪು ತಿಳ್ಕೊಬೇಡ ನನ್ನನ್ನು, ನಿನಗೆ ಸ್ವಲ್ಪ ಸ್ಟ್ರೆಸ್ ಕಡಿಮೆ ಆಗಲಿ ಅಂತ ಈ ಥರ ಮಾಡ್ತಾಯಿದ್ದೀನಿ ಅನ್ಬೇಕಾದ್ರೆ, ಅಯ್ಯೋ ಮಾವ ನಾನ್ಯಾಕೆ ತಪ್ಪು ತಿಳ್ಕೊಳ್ಳಿ, ನೀವೇ ಹೇಳಿದ್ರಲ್ವ ಇಬ್ಬರು ಒಂದೇ ಅಂತ ಅಂದಮೇಲೆ ನಮ್ಮ ಜೋಕ್ ತಾನೇ ನೀವು ಸಿ ಇ ಒ ಪೋಸ್ಟ್ ಕೊಡ್ತಾ ಇರೋದು, ನನಗೇನು ಬೇಜಾರಿಲ್ಲ ಅಂತ ಅಂದಾಗ ದಶರಥಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಅಯ್ಯೋ ನಮ್ಮ ಸಿದ್ದು ಆಗಿರೋದಕ್ಕೆ ಅರ್ಥ ಮಾಡ್ಕೊಂಡೆ, ಇನ್ಯಾರು ಆಗಿದ್ದರೆ ಕಿರ್ಚಾಡ್ತಾಯಿದ್ರು, thanks Siddu ನನ್ನನ್ನು ಅರ್ಥ ಮಾಡ್ಕೊಂಡಿದ್ದಕ್ಕೆ ಅಂತ ಅಂತ ಇರಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ನನಗೆ ನೀವು ಬೇರೆ ಅಲ್ಲ, ನಮ್ಮ ಅಪ್ಪ ಬೇರೆ ಅಲ್ಲ, ನೀವು ಯಾವ ತಕ್ಕಡಿಲಿ ತೂಗಿದ್ರು ನನಗೆ ನೀವು ಅಪ್ಪನ ಸಮಾನನೇ ಅಂತ ಹೇಳ್ತಾ ಇರಬೇಕಾದ್ರೆ, ನೋಡಿ ಮಾವ ಇನ್ನೂ ಎತ್ತರವಾಗಿ ನಿಮ್ಮ ಕಂಪ್ನಿನ ನಾನು ಬೆಳೆಸ್ತೀನಿ ಆಯಿತಾ, ಇದೊಂದು ಸಲ ನನಗೆ ಎಕ್ಸ್ಕ್ಯೂಸ್ ಕೊಡಿ, ನನ್ನಿಂದ ಮಿಸ್ಟೇಕ್ ಆಯಿತು ಅಂದಾಗ, ಸರಿ ಆಯಿತು ಸಿದ್ದು, ನೀನು ಇಷ್ಟು ಹೇಳ್ದಲ್ಲ ನನಗೆ ಸಮಾಧಾನ ಇದೆ, ಏನು ಬೇಜಾರಿಲ್ಲ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಇಲ್ಲಿ ದಶರಥ ಹೊರಟೋಗ್ತಾನೆ. ಇನ್ನೊಂದು ಕಡೆ ಮುರಳಿ ಮತ್ತು ವಿಮಲಾ ಮತ್ತು ಸಿದ್ಧಾರ್ಥ ಎಲ್ಲರೂ ಸಹ ಕೂತ್ಕೊಂಡಿರ್ತಾರೆ. ಆವಾಗ ವಿಮಲಾ ಹೇಳ್ತಾ ಇರ್ತಾಳೆ ಮುರಳಿಗೆ, ಏನ್ರಿ ಇವತ್ತು ನೀವು ಇಷ್ಟು ಯೋಚನೆ ಮಾಡ್ಕೊಂಡು ಕೂತಿದ್ದೀರಲ್ಲ, ಏನಾಯಿತು ಇವತ್ತು, ಯಾಕೆ ಈ ಥರ ಟೆನ್ಷನ್ ಮಾಡ್ಕೊಂಡಿದ್ದೀರಾ ಅಂತ ಅಂದಾಗ, ನಾನು ಲ್ಯಾಪ್ಟಾಪ್ ಬಗ್ಗೆ ಯೋಚನೆ ಮಾಡ್ತಾಯಿದ್ದೀನಿ, ನಮ್ಮ ಸಿದ್ದು ಯಾವತ್ತೂ ಸಹ ಇಂಥ ತಪ್ಪು ಮಾಡಲ್ಲ, ಅದು ಲ್ಯಾಪ್ಟಾಪ್ ಏನಾಗಿರ್ಬೋದು ಅಂತ ಹೇಳ್ತಾ ಇರಬೇಕಾದ್ರೆ ವಿಮಲಾ ಹೇಳ್ತಾ ಇರ್ತಾಳೆ, ಹಗಲು ರಾತ್ರಿ ಆ ಪ್ರಾಜೆಕ್ಟ್ಗೋಸ್ಕರ ಎಷ್ಟು ನೀನು ಕಷ್ಟಪಟ್ಟು ಆ ಪ್ರಾಜೆಕ್ಟ್ನ ಮಾಡಿದೆ, ಯಾಕೋ ನೀನು ಈ ಥರ ಮಾಡಿಕೊಂಡೆ ಅಂದಾಗ, ಅಮ್ಮ ನನ್ನಿಂದ ಮಿಸ್ಟೇಕ್ ಆಯಿತು ಕಣಮ್ಮ ಅಂತ ಹೇಳ್ತಾ ಇರಬೇಕಾದ್ರೆ ನಮ್ಮ ಸಿದ್ದು ಯಾವತ್ತೂ ಈ ಥರ ಮಾಡೋನಲ್ಲ, ನನ್ಗೆ ನಂಬೋಕ್ಕೆ ಆಗ್ತಿಲ್ಲ ಅಂತ ಈ ಕಡೆ ಮುರಳಿ ಸಹ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಜ್ಯೋತಿಕಾ ಬಂದ್ಬಿಟ್ಟು, ಹೌದು ಏನು ಸಿದ್ದು ಕಾಮ ಕೂತಿದೆಯಲ್ಲ, ಅಲ್ಲ ಲ್ಯಾಪ್ಟಾಪ್ ಏನಾಯಿತು ಹುಡುಕ್ಬೇಕು ಅನ್ನೋದು ಸ್ವಲ್ಪನಾದರೂ ಟೆನ್ಷನ್ ಇಲ್ವಲ್ಲ, ಯಾಕೆ ನೀನು ಈ ಥರ ಆಡ್ತಾ ಇದೆಯಾ, ನನಗಂತೂ ಒಂಥರ ವಿಚಿತ್ರವಾಗಿ ಆಡ್ತಾ ಇದೆಯಾ ಅಂತ ಅನ್ನಿಸ್ತಿದೆ, ನಿನ್ನ ಬಿಹೇವಿಯರ್ ಎಲ್ಲ ಸ್ವಲ್ಪ ಚೇಂಜ್ ಆಗಿದೆ ಅಂತ ಇಲ್ಲಿ ಜ್ಯೋತಿಕಾ ಹೇಳೋ ಮಾತನ್ನ ಕೇಳಿ ಸಿದ್ದು ಹಾಗೆ ಜ್ಯೋತಿಕಾನ ನೋಡ್ತಾ ಇರ್ತಾನೆ. ಅಲ್ಲಿಗೆ ದಶರಥ ಸಹ ಬರ್ತಾ ಇರ್ತಾನೆ. ಬಂದ್ಬಿಟ್ಟು ಎಲ್ಲರೂ ಇಲ್ಲೇ ಇದ್ದೀರಾ, ಸರಿ ಮನೆಯವರೆಲ್ಲರೂ ಕರೀರಿ ಅಂತ ಅಂದಾಗ, ಹೋಗು ಜೋ ನೀನು ಚಿಕ್ಕಮ್ಮನ ಕರ್ಕೊ ಬಂದಾಗ ಸುಮಿತ್ರ ಸುಮಿತ್ರ ಅಂತ ಕೂಗ್ತಾ ಇರ್ತಾನೆ. ಏನು ರೀ ಬೆಳ್ ಬೆಳಗ್ಗೆ ನಂಜಪ ಮಾಡ್ತಾ ಇದ್ದೀರಾ ಅಂತ, ಸುಮಿತ್ರ ಬಂದಾಗ ಹೌದು ನಿನ್ನ ಜಪನೇ ಮಾಡ್ತಾಯಿದ್ದೀನಿ, ನಿನ್ನ ಜಪ ಮಾಡಬೇಕು ಅಂತ ನಿಮ್ಮಪ್ಪ ಹೇಳಿದ್ರಲ್ವ ಅಂತ ಅಂತ ಎಲ್ಲರೂ ಸಹ ನಗಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಶಾರದನು ಸಹ ಬರ್ತಾಳೆ. ಶಾರದನ್ನ ಹೋಗಿ ನೀನು ಅಪ್ಪನ ಕರ್ಕೊಬಾರಪ್ಪ ಅಂತ ಹೇಳಿದಾಗ ಶಾರದಾ ಹೋಗಿ ಅಪ್ಪನ ಕರ್ಕೊಬರ್ತಾ ಇರ್ತಾಳೆ. ಎಲ್ಲರೂ ಬರ್ತಾರೆ. ಎಲ್ಲರೂ ಬಂದಾಗ ಒಂದು ವಿಷಯ ಹೇಳಬೇಕು ಅಂತ ಅಂದಾಗ ಏನದು ಅಂತ ಎಲ್ಲರೂ ಕೇಳ್ತಾ ಇರಬೇಕಾದ್ರೆ, ನೋಡಿ ಇಷ್ಟು ದಿನ ತುಂಬ ಚೆನ್ನಾಗಿ ಕಂಪ್ನಿನ ಸಿದ್ದು ನಡ್ಸ್ಕೊಂಡು ಹೋಗಿದ್ದಾನೆ, ಅವನು ತುಂಬ ಸ್ಟ್ರೆಸ್ಸಲ್ಲಿದ್ದಾನೆ, ಅವನಿಗೋಸ್ಕರ ರಿಲ್ಯಾಕ್ಸ್ ಆಗೋಕ್ಕೋಸ್ಕರ ನಾನು ಸ್ವಲ್ಪ ಪೊಸಿಷನ್ನ ಚೇಂಜ್ ಮಾಡಿದ್ದೀನಿ, ಈಗ ಸಿ ಇ ಒ ಪೋಸ್ಟನ್ನು ನಾನು ಜ್ಯೋತಿಕಾಗೆ ಕೊಡ್ತಾ ಇದ್ದೀನಿ ಅಂತ ಹೇಳಿದಾಗ ಮನೆಯವರೆಲ್ಲರಿಗೂ ಸಹ ಆಶ್ಚರ್ಯ ಆಗುತ್ತೆ. ಆದರೆ ಸುಮಿತ್ರನಿಗೆ ಮಾತ್ರ ತುಂಬ ಬೇಜಾರಾಗ್ತಾ ಇರುತ್ತೆ. ಈ ಕಡೆ ವಿಮಲಾ, ಮುರಳಿ ಎಲ್ಲರಿಗೂ ಬೇಜಾರಾಗ್ತಾ ಇರುತ್ತೆ. ಶಾರದಾ ಮಾತ್ರ ಒಳೊಳಗೆ ಕಣ್ಣೀರು ಹಾಕ್ತಾ ಇರ್ತಾಳೆ. ಪಾರಿಜಾತ ಮಾತ್ರ ಈ ಪೋಸ್ಟ್ ಸಿಕ್ತಲ್ಲ ಅಂತ ತುಂಬ ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ಜ್ಯೋತಿಕನಿಗೂ ಸಹ ತುಂಬ ಖುಷಿ ಆಗ್ತಾ ಇರುತ್ತೆ. ಆವಾಗ ಸುಮಿತ್ರ ಹೇಳ್ತಾ ಇರ್ತಾಳೆ, ಅಲ್ಲ ರೀ ಇಷ್ಟು ಜವಾಬ್ದಾರಿನ ನೀವು ಅವಳಿಗೆ ಕೊಡ್ತಾ ಇದ್ದೀರಾ ಅಂದಾಗ, ಹೌದು ನಮ್ಮ ಜ್ಯೋತಿಕಾಗೆ ತುಂಬ ಟ್ಯಾಲೆಂಟ್ ಇದೆ ಆಯಿತಾ, ಅವಳು ನಡೆಸ್ಕೊಂಡು ಹೋಗ್ಬೋದು ಕಂಪ್ನಿನ, ಅದಕ್ಕೋಸ್ಕರ ನನಗೆ ಅನಿಸಿದೆ ಆ ಥರ ಕೊಡ್ತಾ ಇದ್ದೀನಿ ಅಂತ ಅನ್ಬೇಕಾದ್ರೆ, ಇಷ್ಟು ಜವಾಬ್ದಾರಿನ ನೀನು ನಿಭಾಯಿಸ್ತೀಯ ಮಗಳೇ ಅಂತ ಅನ್ಬೇಕಾದ್ರೆ, ಹೌದು ಅನ್ನೋ ನಾನು ಅಪ್ಪನ ನಂಬಿಕೆನ ಉಳಿಸ್ಕೋತೀನಿ, ನಮ್ಮ ಡ್ಯಾಡ್ನ ನಂಬಿಕೆ ನಾನು ಉಳಿಸ್ ಉಳಿಸ್ಕೋತೀನಿ, ಈ ಕಂಪನಿನ ನಾನು ಮುಂದೆ ತಂದೆ ತರ್ತೀನಿ ಮಾಮ್ ಅಂತ ಹೇಳ್ತಾ ಇರಬೇಕಾದ್ರೆ, ಬೇಡ ರೀ ಯೋಚನೆ ಮಾಡಿ ಅನ್ಬೇಕಾದ್ರೆ ಅಷ್ಟೊತ್ತಿಗೆ ಪಾರಿಜಾತ ಹೇಳ್ತಾಳೆ, ಯಾಕೆ ನೀನು ಡ್ರಿಮೋಟ್ ಮಾಡ್ತಿದ್ದೀಯಾ, ನಮ್ಮ ಬೇಬಿನ ಸುಮ್ಮನಿರು ಅನ್ಬೇಕಾದ್ರೆ ಅದು ಡ್ರಿಮೋಟ್ ಅಲ್ಲ ಡಿಮೋಟೆಡ್ ಆಯಿತಾ ಚಿಕ್ಕಮ್ಮ, ಸರಿ ಏನೂ ಇಲ್ಲ ಆಯಿತಾ, ನೋಡಿ ಅಪ್ಪ ನಮ್ಮ ಕಂಪನಿಯವರೆಲ್ಲರೂ ಸಹ ಹೇಳ್ತಾ ಇರ್ತಾರೆ, ಓಲ್ಡರ್ ಎಲ್ಲರೂ ಸಹ ಇವಳನ್ನ ನೀವು ಸಿ ಒ ಮಾಡಿ ನಿಮ್ಮ ಮಗಳನ್ನ ಅಂತ ಪ್ರೆಷರ್ ಆಗ್ತಿದ್ದಾರೆ, ಅದಕ್ಕೋಸ್ಕರ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಶಿವನಾರಾಯಣ ತಾತ ಹೇಳ್ತಾ ಇರ್ತಾರೆ, ಸರಿ ಆಯಿತು ಬಿಡಿ, ಅವಳಿಗೂ ಸಹ ಸ್ವಲ್ಪ ಕಲ್ತ್ಕೊಂಡಾಗುತ್ತೆ, ಎಲ್ಲ ತಿಳ್ಕೊಂಡಾಗುತ್ತೆ, ನೀವು ಎನ್ಕರೇಜ್ ಮಾಡಿ ಅವಳನ್ನ, ಹಾಂ ಬೇಜಾರು ಮಾಡಬೇಡಿ ಅಂತ ಹೇಳ್ತಾ ಇರಬೇಕಾದ್ರೆ ಸಿದ್ದು ಕರೆಕ್ಟ್ ಮಾವ, ನಿಮ್ಮ ಡಿಸಿಷನ್ ಕರೆಕ್ಟ್ ಇದೆ, ನಾವು ಯಾವುದೇ ಒಂದು ಕೆಲಸನ ನೋಡಿ ಕಲ್ತ್ಕೊಳ್ಳೋಕ್ಕಾಗಲ್ಲ, ಅದನ್ನು ಅನುಭವ ಮಾಡಿದರೆ ಸಹ ಅನುಭವಿಸಿದ್ರೆ ಸಹ ಅದ್ರ ಬಗ್ಗೆ ನಮಗೆ ಗೊತ್ತಾಗೋದು. ಫಾರ್ ಎಕ್ಸಾಂಪಲ್ ಡ್ರೈವಿಂಗ್ ಇರ್ಬೋದು, ಅಡುಗೆ ಮಾಡೋದಿರ್ಬೋದು ಆಯಿತಾ, ಎಲ್ಲನೂ ಸಹ ನೋಡಿದ ತಕ್ಷಣ ಕಲ್ತ್ಕೊಳ್ಳೋಕ್ಕಾಗಲ್ಲ, ಅದನ್ನು ಮಾಡಿದರೆ ನಮಗೆ ಅನುಭವ ಆಗೋದು, ನನಗೆ ತುಂಬ ಖುಷಿ ಇದೆ ಅಂತ ಹೇಳ್ತಾ. ಈ ಕಡೆ ವಿಮಲ ಹೇಳ್ತಾ ಇರ್ತಾಳೆ, ನಮಗೂ ಸಹ ಖುಷಿ ಇದೆ, ಆದರೆ ಇಷ್ಟು ಜವಾಬ್ದಾರಿನ ನಿನ್ನ ತಲೆ ಮೇಲೆ ಹಾಕ್ತಾ ಇದ್ದಾರಲ್ವಮ್ಮ, ನೀನು ಹುಷಾರಾಗಿ ಹ್ಯಾಂಡ್ಲ್ ಮಾಡಬೇಕು, ತುಂಬ ಜನ ಕ್ಲೈಂಟ್ ಜೊತೆ ಡಿಸ್ಕಸ್ ಮಾಡಬೇಕು, ಅದಕ್ಕೂ ಅಷ್ಟೇ ನಮ್ಮ ಕನ್ಸರ್ನ್ ಅಷ್ಟೇ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಪಾರಿಜಾತ, ಅದೇನೇ ಆಗಲಿ ನನ್ನ ಮೊಮ್ಮಗಳು ಇವಾಗ ಸಿ ಯು ಆದ್ಲಲ್ಲ, ನನಗೆ ತುಂಬ ಖುಷಿ ಆಗ್ತಿದೆ, ನಮ್ಮ ಗೋಲ್ಡಿ ಆದ್ಲಲ್ಲ ಅಂತ ಎಲ್ಲರಿಗೂ ಸ್ವೀಟ್ ತಗೋಬಾ ಜಲಜ ಅಂದ್ಬಿಟ್ಟು ಎಲ್ಲರಿಗೂ ಸ್ವೀಟ್ನ ತಿನ್ನಿಸ್ತಾ ಇರ್ತಾಳೆ. ಈ ಕಡೆ ಎಲ್ಲರಿಗೂ ಕೊಟ್ಕೊಂಡು ಬರ್ತಾ ಇರ್ತಾಳೆ. ಈ ಕಡೆ ತಾತನ ಹತ್ರ ಬಂದುಬಿಟ್ಟು, ಶಿವನಾರಾಯಣ ಹತ್ರ ಬಂದುಬಿಟ್ಟು, ನಮ್ಮ ಗೋಲ್ಡಿ ಸಿ ಯು ಆಗಿದ್ದಾಳಲ್ಲ ಅದಕ್ಕೆ ಸ್ವಲ್ಪ ಸ್ವೀಟ್ ತಿನ್ನಿ ಅಂತ ಕೊಟ್ಟಾಗ ತಾತನೂ ಸಹ ಸ್ವೀಟ್ ತಗೋತಾ ಇರ್ತಾರೆ. ಈ ಕಡೆ ದಶರಥನಿಗೂ ಎಲ್ಲ ಕೊಟ್ಬಿಟ್ಟು ಶಾರದನ ಹತ್ರ ಬರ್ತಾಳೆ. ಅವಳು ಬೇಡ ಅಂತ ಹೇಳ್ತಿರ್ಬೇಕಾದ್ರೆ, ಯಾಕೆ ಬೇಡ ನಿನಗೆ, ಇಷ್ಟು ದಿನ ನಾ ಸಿದ್ದು ಸಿ ಇ ಒ ಆಗಿದ್ದ ಆವಾಗ ನಿನಗೆ ಖುಷಿ ಇತ್ತು, ಇವಾಗ ನನ್ನ ಮೊಮ್ಮಗಳು ಆಗ್ತಿದ್ದಾಳೆ ಅದಕ್ಕೆ ನಿನಗೆ ಬೇಜಾರ ಅಂತ ಅನ್ಬೇಕಾದ್ರೆ, ನನಗೆ ಆ ಥರ ಏನಿಲ್ಲ, ನನಗೆ ಸ್ವೀಟ್ ಬೇಡ ಅಂತ ಹೇಳ್ತಾ ಇರಬೇಕಾದ್ರೆ ತಿಂತೀಯಾ ಇಲ್ವೋ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಶಿವನಾರಾಯಣ್ ಕೇಳಿಸ್ಕೊಬಿಟ್ಟು, ನೀನು ಯಾಕೆ ಆ ಥರ ಫೋರ್ಸ್ ಮಾಡ್ತಿದ್ದೀಯಾ, ಅವಳಿಗೆ ಇಷ್ಟ ಇಲ್ಲ ಅಂತ ಹೇಳಿದ್ಲು ತಾನೆ, ಸುಮ್ಮನೆ ಇದ್ಬಿಡು ಅಂತ ಹೇಳ್ತಾ ಇರ್ತಾನೆ. ಆವಾಗ ಅವಳು ಸಹ ಸ್ವೀಟ್ ತಿಂದು ಖುಷಿ ಪಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ದಶರಥನಿಗೆ ಶಿವನಾರಾಯಣ್ ಹೇಳ್ತಾ ಇರ್ತಾರೆ, ನೋಡು ಬೇಜಾರು ಮಾಡ್ಕೊಳ್ಳೋದ್ರಲ್ಲಿ ಇದರಲ್ಲಿ ಏನೂ ಇಲ್ಲ ಆಯಿತಾ, ಇಬ್ಬರು ನಮ್ಮ ಮಕ್ಕಳೇ ಆಯಿತಾ, ಒಬ್ಬರಿಗೆ ಸಿ ಇ ಒ ಪೋಸ್ಟ್ ಕೊಟ್ಟಿದ್ದೀವಿ, ಇನ್ನೊಬ್ಬರಿಗೆ ಕೊಟ್ಟಿಲ್ಲ ಅಂತ ಬೇಜಾರಾಗೋದು ಕಾಮನ್ನು, ಆದರೆ ಬೇಜಾರು ಮಾಡ್ಕೋಬಾರ್ದು, ಅವನಿಗೂ ಸಹ ಬೇರೆ ಪೋಸ್ಟ್ ಕೊಟ್ಟೇ ಕೊಡ್ತಾರೆ, ಬೇರೆ ಜವಾಬ್ದಾರಿಗಳನ್ನ ಕೊಟ್ಟಿದ್ದೀವಲ್ವ, ಇಬ್ಬರೂ ಸಹ ನಾವು ಒಂದೇ ತಕ್ಕಡಿಯಲ್ಲಿ ತೂಗಬೇಕು ಆಯಿತಾ. ಸ್ವಲ್ಪ ಬೇಜಾರು ಇದ್ದೇ ಇರುತ್ತೆ, ಬಟ್ ಅದನ್ನು ಬೇಜಾರು ಮಾಡ್ಕೋಬಾರ್ದು. ಯಾರೇ ಆಗಲಿ ಕಂಪ್ನಿನ ನಡೆಸ್ಕೊಂಡು ಹೋಗಬೇಕು, ಅದಷ್ಟೇ ನಮ್ಮದು ಇಂಟೆನ್ಷನ್ ಆಗಿರಬೇಕು. ಇಷ್ಟು ದಿನ ಸಿದ್ದು ನಡೆಸ್ಕೊಂಡು ಹೋಗ್ತಿದ್ದಾನೆ, ಅವನಿಗೆ ತುಂಬ ಜವಾಬ್ದಾರಿಗಳು ಜಾಸ್ತಿ ಆಗಿರೋದ್ರಿಂದ ಜೊತೆಗೆ ಕೊಟ್ಟಿದ್ದೀವಿ ಅಷ್ಟೇ, ಯಾರು ಸಹ ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಶಾರದಾ ಮನೆಗೆ ಬಂದು ಅಡುಗೆ ಮಾಡ್ತಾ ಇರ್ತಾಳೆ. ಅವಾಗ ಯೋಚನೆ ಮಾಡ್ತಾ ಇರ್ತಾಳೆ, ಸುಮಿತ್ರಾ ಲ್ಯಾಪ್ಟಾಪ್ ಕೊಟ್ಟು ಇದು ಇಂಪಾರ್ಟೆಂಟು, ಹುಷಾರಾಗಿ ಕೊಡು ಅಂತ ಹೇಳಿದ್ನೆಲ್ಲ ನೆನ್ಪು ಮಾಡ್ಕೋತಾ ಇರ್ತಾಳೆ. ಹಾಗೆ ಮಿಸ್ ಆಗಿದ್ದು ಆ ಕಡೆ ಸಿದ್ದು ನೀವೇನು ಟೆನ್ಷನ್ ತೊಗೋಬೇಡಿ, ನಾನು ಹೇಗೋ ಮ್ಯಾನೇಜ್ ಮಾಡ್ತೀನಿ, ಆದರೆ ಈ ವಿಷಯನ ಯಾರಿಗೂ ಹೇಳ್ಬೇಡಿ ಅಂತ ಹೇಳಿದ್ದು ಎಲ್ಲನೂ ನೆನಪಿಸ್ಕೊಂಡು ಕಣ್ಣೀರು ಹಾಕ್ತಾ ಇರ್ತಾಳೆ. ಅಷ್ಟೊತ್ತಿಗೆ ದೀಪು ಅಮ್ಮ ಏನಾಯಿತು ಗೊತ್ತಾ ಸ್ಕೂಲಲ್ಲಿ ಅಂತ ಹೇಳೋಕ್ಕೆ ಅಂತ ಬರ್ತಾಳೆ. ಅಮ್ಮ ಅಳೋದನ್ನು ನೋಡಿ, ಅಮ್ಮ ಏನಾಯ್ತಮ್ಮ, ಸುಟ್ಕೊಬಿಟ್ಟಮ್ಮ, ಏನಾದರೂ ತೊಂದರೆ ಆಯಿತಾ ಅಂತ ಕೈಯೆಲ್ಲ ನೋಡ್ತಾ ಇರ್ತಾಳೆ. ಎಲ್ಲೂ ಸಹ ಸುಟ್ಕೊಂಡಿರಲ್ಲ. ಯಾಕಮ್ಮ ಅಳ್ತಾ ಇದೆಯಾ ಅಂದಾಗ, ದೀಪು ನಮ್ಮಿಂದ ಇವತ್ತು ದೊಡ್ಡ ತಪ್ಪಾಗಿದೆ, ಇವತ್ತು ಹಾಂ ಸಿದ್ದು ಸರ್ ತಲೆ ಎತ್ತಿ ನಿಲ್ಲಕ್ಕಾಗ್ತಿಲ್ಲ, ಆ ಥರ ಅವಮಾನ ಮಾಡಿದರು ಎಲ್ಲರೂ ಅಂತ ಹೇಳ್ತಾ ಇರಬೇಕಾದ್ರೆ ಏನಾಯಿತು ಅಂದಾಗ, ಈ ಥರ ಲ್ಯಾಪ್ಟಾಪ್ ಮಿಸ್ ಆಯಿತು ಮಗಳೇ, ಎಲ್ಲ ನಮ್ಮಿಂದಲೇ ಆಗಿದ್ದು, ನಾವೆಷ್ಟು ಕಷ್ಟ ಕೊಟ್ಬಿಟ್ವಿ ಆಯಿತಾ, ಅವ್ರ ಮನಸ್ಸಿಗೆ ತುಂಬ ಬೇಜಾರು ಮಾಡಿದ್ದೀವಿ, ಇವತ್ತು ಎಲ್ಲರೂ ಸಹ ಬೈದರು, ಅವರಿಗೆ ಅವಮಾನ ಆಯಿತು, ಅದನ್ನ ನೋಡಿ ನನಗೆ ತುಂಬ ಬೇಜಾರಾಯಿತು, ಎಲ್ಲ ನಮ್ಮಿಂದಲೇ ಆಯಿತು, ನನ್ನ ಜವಾಬ್ದಾರಿ ಇಲ್ಲಿದ್ದರಿಂದ ಈ ಥರ ಆಯಿತು, ಬೇಜವಾಬ್ದಾರಿಯಿಂದ ಈ ಥರ ಲ್ಯಾಪ್ಟಾಪ್ ಕಳೆದೋಯ್ತು ಅಂತ ಕಣ್ಣೀರು ಹಾಕ್ತಾ ಇರ್ತಾಳೆ. ಈ ಕಡೆ ಮಾತನ್ನೆಲ್ಲ ಕೇಳಿಕೊಂಡು ಸಹ ದೀಪು ಪುಟ್ಟ ಬೇಜಾರು ಮಾಡಿಕೊಂಡು ಸಿದ್ದುನ ಹುಡುಕೊಂಡು ಬರ್ತಾ ಇರ್ತಾಳೆ. ಈ ಕಡೆ ಸಿದ್ದು ಸಹ ಒಬ್ಬನೇ ಕೂತ್ಕೊಂಡು ಯೋಚನೆ ಮಾಡ್ತಿರ್ಬೇಕಾದ್ರೆ, ಫ್ರೆಂಡ್ ನೀನು ಇಲ್ಲಿದ್ದೀಯಾ ಅಂದಾಗ, ಯಾಕೆ ಪುಟ್ಟ ನಿದ್ದೆ ಬಂದಿಲ್ವಾ, ಇಷ್ಟೊತ್ತಿನಲ್ಲಿ ನನ್ನ ಹುಡ್ಕೊಂಡು ಬಂದಿದ್ಯಾ ಅಂದಾಗ, ಸಾರಿ ಫ್ರೆಂಡ್ ಅಂತ ಹೇಳ್ತಾ ಇರ್ತಾಳೆ. ಯಾಕೆ ಸಾರಿ ಕೇಳ್ತಾ ಇದೆಯಾ ಅಂದಾಗ, ನಮ್ಮಿಂದ ದಶರಥ ತಾತನ ಕೂಟೆ ನೀವು ಬೈಸ್ಕೊಂಡ್ರಿ ಅಂತ ಅಂದಾಗ, ಹಾಗೆಲ್ಲ ಏನೂ ಇಲ್ಲ ತಾತ ನನ್ನನ್ನು ಏನೂ ಬೈದಿಲ್ಲ ಅಂದಾಗ, ಲ್ಯಾಪ್ಟಾಪ್ ಮಿಸ್ ಆಗಿದ್ದಕ್ಕೆ ಬೈದ್ರಂತೆ, ಹಾಗೆ ನಿನ್ನ ಕೆಲಸನೂ ಸಹ ಹೋಯ್ತು ಫ್ರೆಂಡ್ಸ್, ಸಾರಿ ಫ್ರೆಂಡ್ಸ್, ನಮ್ಮಿಂದ ಈ ಥರ ಆಯಿತು, ಅಮ್ಮ ಹೇಳ್ತಾಯಿದ್ರು ಅಂತ ಅಂದಾಗ, ಆ ಥರ ಎಲ್ಲ ಏನು ಬೇಜಾರು ಮಾಡ್ಕೋಬೇಡ ಆಯಿತಾ, ದೇವರು ಒಂದನ್ನು ಕಿತ್ಕೊಂಡ್ರೆ ಇನ್ನೊಂದು ಕಡೆ ಕೊಟ್ಟೇ ಕೊಡ್ತಾನೆ, ನೀನು ಅದಕ್ಕೆಲ್ಲ ಬೇಜಾರು ಮಾಡ್ಕೋಬೇಡ, ಈ ಚಾಕ್ಲೇಟ್ನ ತಿನ್ನು, ಇಷ್ಟು ಚಿಕ್ಕ ತಲೆಯಲ್ಲಿ ಇಷ್ಟು ದೊಡ್ಡ ದೊಡ್ಡ ಯೋಚನೆನ ಮಾಡಬಾರ್ದು ದೀಪು ಪುಟ್ಟ ಅಂತ ಹೇಳ್ತಾ ಇರಬೇಕಾದ್ರೆ, ಇವಾಗ ನಿನ್ನ ಕೆಲಸ ಕಿತ್ಕೊಂಡನಲ್ಲ ದೇವರು, ಮತ್ತಿನ್ಯಾವ ಕೆಲಸ ಕೊಡ್ತಾನೆ ಫ್ರೆಂಡ್ ಅಂತ ಕೇಳ್ತಾ ಇರ್ತಾಳೆ.
ನೋಡು ಪುಟ್ಟ.
ಪುಟ್ಟ ಲ್ಯಾಪ್ಟಾಪ್ ಹೋಗಿರ್ಬೋದು, ಆದರೆ ದೇವರು ನಿನ್ನಂಥ ಕಿನ್ನರಿನ ನನಗೆ ಕೊಟ್ಟಿದ್ದಾನೆ, ನಿನ್ನಂಥ ಒಳ್ಳೆ ಫ್ರೆಂಡ್ ಕೊಟ್ಟಿದ್ದಾನೆ, ನಿನಗಿನ್ನ ಇನ್ನೇನು ಬೇಕು ಅಂತ ಅಂದಾಗ, ಹೌದಾ ಫ್ರೆಂಡ್ ನೋಡು, ನಾನು ಎಲ್ಲೇ ಹೋಗಲಿ ಏನೇ ಮಾಡಲಿ ಏನೇ ಮಾಡ್ತಾಯಿದ್ರೂ ಸಹ ಅಮ್ಮ ನನ್ನ ಜೊತೆ ಯಾವಾಗಲೂ ಇರ್ತಾಳೆ, ಹಾಗೆ ನನ್ನ ಮತ್ತು ಅಮ್ಮನ ನಿನ್ನ ಜೊತೆ ಆ ದೇವರು ಕೊಟ್ಟಿದ್ದಾನೆ ಅಲ್ವಾ ಫ್ರೆಂಡ್ ಅಂತ ಹೇಳ್ಬೇಕಾದ್ರೆ ಆ ಮಾತನ್ನ ಕೇಳಿ ಸಿದ್ದುಗೆ ಶಾಕ್ ಆಗಿಬಿಡುತ್ತೆ. ಅವಳ ಮಾತನ್ನ ಕೇಳ್ಕೊಂಡು ಸಿದ್ದು ಹಾಗೆ ಅವಳನ್ನ ಹಗ್ ಮಾಡ್ಕೊಂಡು ಏನು ಮಾತಾಡ್ದೇ ಸುಮ್ಮನಾಗ್ಬಿಡ್ತಾನೆ. ಇನ್ನೊಂದು ಕಡೆ ಬೆಳಗ್ಗೆ ಎದ್ಬಿಟ್ಟು ಸ್ಕೂಲಿಗೆ ಅಂತ ಬಂದಿರ್ತಾಳೆ ದೀಪು ಪುಟ್ಟ. ಆವಾಗ ಅವಳ ಫ್ರೆಂಡ್ ದಿಯಾ ಕೇಳ್ತಾ ಇರ್ತಾಳೆ, ಇವತ್ತು ಹಾಂ ಊಟಕ್ಕೆ ಏನು ತಂದಿದ್ಯಾ ಅಂದಾಗ ಮೊಸರನ್ನ ತಂದಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ನನಗೆ ಮೊಸರನ್ನ ಅಂದರೆ ತುಂಬ ಇಷ್ಟ ಅಂತ ದಿಯಾ ಹೇಳ್ತಾ ಇರ್ತಾಳೆ. ನೀನೇನು ತಂದಿದ್ಯಾ ಅಂತ ಕೇಳಬೇಕಾದ್ರೆ ನಾನು ವೆಜ್ ಫ್ರೈಡ್ ರೈಸ್ ತಂದಿದ್ದೀನಿ ಅಂತ ಅಂದಾಗ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ನನಗೆ ತುಂಬ ಇಷ್ಟ ಅಂದಾಗ ಇಬ್ಬರು ಶೇರ್ ಮಾಡ್ಕೊಂಡು ತಿನ್ನೋಣ ಅಂತ ಅಂದಾಗ, ಆ ಸರಿ ಮಜವಾಗಿರುತ್ತೆ ಇಬ್ಬರು ತಿನ್ನೋಣ ಅಂತ ಮಾತಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಮೇಡಮ್ ಬರ್ತಾರೆ, ಟೀಚರ್ ಬರ್ತಾರೆ. ಅವಾಗ ಎಲ್ಲ ಮಕ್ಕಳು ಸಹ ಗುಡ್ ಮಾರ್ನಿಂಗ್ ಅಂತ ವಿಶ್ ಮಾಡಿದಾಗ, ಟೀಚರ್ಸ್ ಹೇಳ್ತಾ ಇರ್ತಾರೆ, ಇಂಗ್ಲೀಷ್ ಬುಕ್ಕು ಪೇಜ್ ನಂಬರ್ ಹತ್ತು ಪೇಜ್ ನಂಬರ್ ತೆಗೀರಿ ಆಯಿತಾ, ನಾನು ರೈಮ್ಸ್ ಹೇಳ್ಕೊಡ್ತಾ ಇರ್ತೀನಿ, ನೀವು ಹೇಳಬೇಕು ಅಂತ ಹೇಳ್ತಾ ಇರಬೇಕಾದ್ರೆ ಓಕೆ ಮ್ಯಾಮ್ ಅಂತ ಎಲ್ಲ ಸ್ಟೂಡೆಂಟು ಹೇಳ್ತಾ ಇರ್ತಾರೆ. ಆಗ ದಿಯಾ ಹೇಳ್ತಾಳೆ, ನಾನು ಚಾಕ್ಲೇಟ್ ತಂದಿದ್ದೀನಿ ತಿಂತೀಯಾ ಅಂತ ಅಂದಾಗ ಬೇಡ ಮ್ಯಾಮ್ ಬೈತಾರೆ ಅಂತ ದೀಪು ಪುಟ್ಟ ಹೇಳ್ತಾ ಇರಬೇಕಾದ್ರೆ ಏನಾಗಲ್ಲ ಅವರೇ ನೋಡಲ್ಲ ನೀನು ತಿನ್ನು ಅಂತ ಒಂದು ಚಾಕ್ಲೇಟ್ ಕೊಟ್ಟಾಗ ದೀಪು ಪುಟ್ಟ ಬಾಯೊಳಗಡೆ ಹಾಕ್ಬಿಡ್ತಾಳೆ. ಹಾಕ್ಕೊಂಡು ತಿಂತಾ ಇರ್ತಾಳೆ. ಅಷ್ಟೊತ್ತಿಗೆ madam twinkle twinkle little star ಅಂತ ರೈಮ್ಸ್ನ ಹೇಳ್ಕೊಡ್ತಾ ಇರ್ತಾರೆ. ಅವಾಗೆಲ್ಲ ಮಕ್ಕಳು ಹೇಳ್ತಾ ಇರ್ತಾರೆ, ಆದರೆ ದೀಪು ಪುಟ್ಟ ಮಾತ್ರ ಹೇಳ್ತಾ ಇರಲ್ಲ. ಆವಾಗ ಮೇಡಮು ಗೆಟಪ್ ಅಂತ ಎದ್ದೇಳಿಸ್ಬಿಟ್ಟು, ಯಾಕೆ ರೈಮ್ಸ್ ಹೇಳ್ತಾ ಇಲ್ವಲ್ಲ, ಎಲ್ಲರೂ ಸಹ ಹೇಳ್ತಾ ಇದ್ದಾರೆ, ನೀನು ಯಾಕೆ ಈ ಥರ ನಿಂತಿದ್ದೀಯಾ, ಬಾಯ್ ಬಿಡು ಅಂತ ಅಂದಾಗ ಬಾಯಲ್ಲಿರೋ ಚಾಕ್ಲೇಟು ಹೊರಗಡೆ ಬಂದುಬಿಡುತ್ತೆ. ಎಲ್ಲ ಮಕ್ಕಳು ನಗಾಡ್ತಾ ಇರ್ತಾರೆ. ಆವಾಗ ಸೈಲೆನ್ಸ್ ಅಂತ ಹೇಳ್ಬಿಟ್ಟು ಆ ಚಾಕ್ಲೇಟ್ನ ಡಸ್ಟ್ಬಿನ್ನಿಗೆ ಹಾಕ್ಬೋಗು ಅಂತ ಕಳಿಸ್ತಾರೆ. ಬಂದಮೇಲೆ ರೈಮ್ಸ್ ಹೇಳು ಅಂತ ಅಂದಾಗ ಅವಳು ಟ್ವಿಂಕಲ್ ಟ್ವಿಂಕಲ್ ಅಂತ ಹೇಳ್ತಾ ಇರ್ತಾಳೆ. ಮುಂದೆ ಕೇಳೋಕ್ಕೆ ದೀಪು ಪುಟ್ಟಗೆ ಗೊತ್ತಾಗಲ್ಲ. ಆವಾಗ ಟೀಚರ್ ಗದರಿಸ್ತಾ ಇರ್ತಾರೆ, ಏನು ಮಾಡ್ತಾಯಿದ್ದೆ ಇಷ್ಟೊತ್ತನಕ, ನಾನು ಹೇಳ್ಕೊಟ್ಟಿದ್ದೀನಿ ಯಾಕೆ ಹೇಳಿಲ್ಲ ನೀನು, ಏನು ಮಾಡ್ತಾಯಿದ್ದೆ ಅಂತ ಜೋರಾಗಿ ಗದರಿಸಿದಾಗ ಎದ್ರುಕೊಬಿಟ್ಟು ದೀಪು ಪುಟ್ಟ ಹಾಗೆ ಟೀಚರ್ಸ್ನ ನೋಡ್ತಾ ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. Thank you.